ಮಾತು ಮಾತಿಗೂ ಸಿಟ್ಟಾಗುವ ಗಂಡನೊಂದಿಗೆ ವ್ಯವಹರಿಸಲು 8 ಸಲಹೆಗಳು. ಪರಿಣಾಮಕಾರಿ ಸಲಹೆಗಳು. ಕೆಲವು ಪುರುಷರು ಮಾತು ಮಾತಿಗೂ ಸಿಟ್ಟಾಗುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ. ಇಂತಹ ಪುರುಷರೊಂದಿಗೆ ವ್ಯವಹರಿಸುವುದು ಮಹಿಳೆಯರಿಗೆ ದೊಡ್ಡ ಸವಾಲು ಎನಿಸಬಹುದು. ಅಂತವರಿಗೆ ಇಲ್ಲಿದೆ 8 ಪರಿಣಾಮಕಾರಿ ಸಲಹೆಗಳು. ಗಡಿಗಳನ್ನು ಹೊಂದಿಸಿ. ಅವರ ಕೋಪ ಇಳಿದ ನಂತರ, ಕೋಪಗೊಂಡಾಗ ನಿಮಗೆ ಏನನ್ನಿಸುತ್ತದೆ, ಹೇಗನ್ನಿಸುತ್ತದೆ ಎನ್ನುವ ಕುರಿತು ಶಾಂತವಾಗಿ ಮಾತನಾಡಿ. ಇದು ಸಮಸ್ಯೆಗಳನ್ನು ಆರೋಗ್ಯಕರವಾಗಿ ಪರಿಹರಿಸಲು ಸಹಾಯ ಮಾಡುತ್ತದೆ. ಅಗತ್ಯವಿದ್ದರೆ ಕ್ಷಮೆ ಕೇಳಿ. ನಿಮ್ಮಿಂದ ಜಗಳ, ವಾದಗಳು ಪ್ರಾರಂಭವಾಗಿದ್ದರೆ ನೀವೇ ಕ್ಷಮೆ ಕೇಳಿ. ಪ್ರಾಮಾಣಿಕ ಮತ್ತು ಹೃತ್ಪೂರ್ವಕ ಕ್ಷಮೆಯಾಚನೆಯು ಯಾವುದೇ ಸಮಯದಲ್ಲಿ ಕೆರಳಿದ ಹೃದಯವನ್ನು ಕರಗಿಸುತ್ತದೆ. ರಾಜಿ ಮಾಡಿಕೊಳ್ಳಿ. ಪ್ರತಿಯೊಂದು ಕ್ಷುಲ್ಲಕ ವಿಷಯಕ್ಕೂ ಜಗಳವಾಡುವುದು ನಿಮ್ಮ ಸಂಬಂಧವನ್ನು ದುರ್ಬಲಗೊಳಿಸಬಹುದು. ಕೆಲವು ಸಣ್ಣ ವಿಷಯಗಳಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವುದು ಮತ್ತು ರಾಜಿ ಮಾಡಿಕೊಳ್ಳುವುದು ಜಾಣತನ. ಶಾಂತವಾಗಿರಿ. ಅವರು ಕೋಪಗೊಂಡಾಗ ಶಾಂತವಾಗಿರುವುದು. ಇದು ಅಂದುಕೊಂಡಷ್ಟು ಸುಲಭವಲ್ಲದಿದ್ದರೂ, ನಿಮ್ಮ ಸಂಗಾತಿಯು ಕೋಪಗೊಂಡಾಗ ಮತ್ತು ನಿಮ್ಮ ಮೇಲೆ ಉದ್ಧಟತನ ತೋರಿದಾಗ ನೀವು ಹೆಚ್ಚು ಶಾಂತವಾಗಿರುವುದರಿಂದ ಅವರ ಕೋಪವು ಬಹುಬೇಗನೆ ಇಳಿದುಹೋಗುತ್ತದೆ. ನಿಲುವು ತೆಗೆದುಕೊಳ್ಳಿ. ಪದೇ ಪದೇ ನಿಮ್ಮೊಂದಿಗೆ ಅಗೌರವವಾಗಿ ನಡೆದುಕೊಳ್ಳುವುದು, ನಿಮಗೆ ಸುಳ್ಳು ಹೇಳುವುದು, ಉದ್ದೇಶಪೂರ್ವಕವಾಗಿ ನಿಮ್ಮ ಭಾವನೆಗಳನ್ನು ನೋಯಿಸುವುದನ್ನು ಮಾಡಿದಾಗ ನಿಮಗಾಗಿ ಒಂದು ನಿಲುವು ತೆಗೆದುಕೊಳ್ಳಿ. ಅವರ ನಡವಳಿಕೆಯು ನಿಮ್ಮನ್ನು ಹೇಗೆ ಅಗೌರವಗೊಳಿಸುತ್ತಿದೆ ಎಂಬುದರ ಕುರಿತು ಮಾತನಾಡಿ. ಹೀಗೆ ಮಾಡಿ. ಚರ್ಚಿಸುವಾಗ ಮುಕ್ತ ಮನಸ್ಸನ್ನು ಇಟ್ಟುಕೊಳ್ಳಿ. ನಿಮ್ಮ ಕಾಳಜಿಯನ್ನು ವ್ಯಕ್ತಪಡಿಸುವಾಗ ಅವರ ಸಮಸ್ಯೆಗಳನ್ನು ಒಪ್ಪಿಕೊಳ್ಳಿ. ಇದು ಸಮಸ್ಯೆ ಮತ್ತು ಪರಿಹಾರವನ್ನು ಏಕಕಾಲದಲ್ಲಿ ಗ್ರಹಿಸಲು ಅವರಿಗೆ ಸಹಾಯ ಮಾಡುತ್ತದೆ. ಹೀಗೆ ಮಾಡಲೇಬೇಡಿ. ಪ್ರತಿ ಸಲ ಜಗಳವಾಡಿ ರಾಜಿಯಾದ ನಂತರ ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಆದರೆ ಸಣ್ಣ ವಿಷಯ ಎಂದು ಹೇಳಿ ಚರ್ಚೆಯನ್ನು ಮುಂದೂಡಬೇಡಿ, ಏಕೆಂದರೆ ಇದು ದೊಡ್ಡ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಬದಲಾಯಿಸಲು ಪ್ರಯತ್ನಿಸಬೇಡಿ. ನಿಮ್ಮ ಸಂಗಾತಿ ಅವರು ಅವರಾಗಿಯೇ ಇರಲಿ. ನೀವು ಅವರನ್ನು ಬದಲಾಯಿಸಲು ಪ್ರಯತ್ನಿಸಿದರೆ ಅವರು ತಮ್ಮ ಗುರುತನ್ನು ಕಳೆದುಕೊಳ್ಳಬಹುದು ಮತ್ತು ನಿಮ್ಮ ನಿರೀಕ್ಷೆಗಳಿಗೆ ತಕ್ಕಂತೆ ಬದುಕಲು ಹೊರೆಯಾಗಬಹುದು.